ಧರ್ಮ ಯಾತ್ರೆಯ ಮೂಲಕ ಧರ್ಮಸ್ಥಳಕ್ಕೆ ತೆರಳಲು ಕಾಂಗ್ರೆಸ್ ಮುಖಂಡ ಹಾಗೂ ಹಾಸನ ವಿಧಾನ ಪರಿಷತ್ತಿನ ಮಾಜಿ ಶಾಸಕ ಎಂ ಎ ಗೋಪಾಲಸ್ವಾಮಿ ಚಾಲನೆ ನೀಡಿದರು. ಚನ್ನರಾಯಪಟ್ಟಣದಿಂದ ಸಾವಿರಾರು ಮಂದಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ನೂರಾರು ವಾಹನದಲ್ಲಿ ಧರ್ಮಸ್ಥಳಕ್ಕೆ ತೆರಳಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನು ಭೇಟಿ ಮಾಡಿ ಚರ್ಚಿಸಿ ಹಿಂದೂ ದೇವಾಲಯದ ಪರ ನಾವಿದ್ದೇವೆ ಎಂಬ ಸಂದೇಶ ರವಾನೆ ಮಾಡಲು ಧರ್ಮಯಾತ್ರೆ ನಡೆಸಲಾಗುತ್ತಿದೆ ಎಂದು ಮಾಜಿ ಎಂಎಲ್ಸಿ ಎಂ ಎ ಗೋಪಾಲಸ್ವಾಮಿ ಮಾಧ್ಯಮಕ್ಕೆ ಇದೇ ವೇಳೆ ತಿಳಿಸಿದ್ದಾರೆ.
ಸರ್ವ ಭಗವತ್ಸರದೋ ಪ್ರಾರ್ಥನಾಂ ಸಮರ್ಪಯಾಮಿ.
ಮಂಜುನಾಥ ಲೋಕ ಕಲ್ಯಾಣಕ್ಕೋಸ್ಕರ ಇವತ್ತು ಧಾರ್ಮಿಕವಾಗಿ ಏನು ಅವಹೇಳನಕಾರಿ ನಡೀತಾ ಇದೆ, ವಿಧಾನಸೌಧದಲ್ಲಿ ಕೂಡ ಚರ್ಚೆಗಳು ನಿರಂತರವಾಗಿ ಪರ ವಿರೋಧ ವಿಮರ್ಶೆಗಳು ನಡೀತಾ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ಧರ್ಮದ ಬಗ್ಗೆ ಜಾತ್ಯತೀತವಾಗಿ ಹಿಂದೂ ಧರ್ಮ ಎಲ್ಲ ಒಟ್ಟಾಗಿ ಜೀವನ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಎಲ್ಲರ ಈ ಭಾಗದ ಎಲ್ಲರೂ ಕೂಡ ನಾವು ಧಾರ್ಮಿಕವಾಗಿ ದೈವಿಕವಾಗಿ ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊಳ್ಳಿಕ್ಕೆ ಏನು ಹೋಗ್ತಾ ಇದ್ದೀವಿ. ಇವತ್ತೇನು ಆ ದೇವಸ್ಥಾನದ ಬಗ್ಗೆ ಅಪಪ್ರಚಾರ ನಡೀತಾ ಇದೆ, ಅದ್ರ ಬಗ್ಗೆ ನಿಲ್ಲಿಸಲಿಕ್ಕೆ ನಾವು ಕೂಡ ನಮ್ಮ ತಾಲೂಕಿನಿಂದ ನೂರಾರು ವಾಹನದಲ್ಲಿ ಹೋಗಿ ದರ್ಶನವನ್ನು ಮಾಡಿ ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಒಂದು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ. ಯಾಕೆಂದರೆ ನಮ್ಮ ಅಹಿಂಸಾವಾದಿ ಹೊಂದಿರತಕ್ಕಂಥ ಜೈನ ಸಮಾಜದಿಂದ ಬಂದಿದ್ರು ಕೂಡ ನಾವು ಶ್ರವಣಬೆಳಗೊಳ ಕ್ಷೇತ್ರ ಕೂಡ ಮಹಾಬಲಿಯ ಕ್ಷೇತ್ರದಲ್ಲಿ ಕೂಡ ಅವರು ಮಸ್ತಾಭಿಷೇಕ ಸಂದರ್ಭ ಕಾರ್ಯಕ್ರಮಗಳು ಯಾವುದೇ ಇರಲಿ ನಡೀತಕ್ಕಂಥ ಸಂದರ್ಭದಲ್ಲಿ ಸಾಮಾಜಿಕ ಮತ್ತು ಕಲ್ಯಾಣ ಸಮಾಜ ಕಲ್ಯಾಣಕ್ಕೋಸ್ಕರ ಏನು ಅವ್ರು ಕಾರ್ಯಕ್ರಮ ಮಾಡ್ತಾರೆ, ಯಾವುದೇ ಈ ರಾಜ್ಯದಲ್ಲಿ ಅಭಿವೃದ್ಧಿಯಲ್ಲಿ ಕೂಡ ಒಂದು ಸರ್ಕಾರ ಏನು ನಡೆಸ್ತದೆ ಆ ರೀತಿ ಕೆಲಸ ಮಾಡ್ತಕ್ಕಂಥ ಒಂದು ಧರ್ಮಸ್ಥಳ ಕ್ಷೇತ್ರಕ್ಕೆ ನಾವೆಲ್ಲ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ನಮ್ಮದು ಯಾವುದೇ ಪಕ್ಷ ಭೇದ ಏನಿಲ್ಲ, ಧಾರ್ಮಿಕವಾಗಿ ಮಂಜುನಾಥ ಸ್ವಾಮಿಗೆ ನಾವೆಲ್ಲ ಕೂಡ ನಂಬಿರ್ತಕ್ಕಂಥ ದೇವ್ರಿಗೆ ನಾವೆಲ್ಲ ಕೂಡ ಆಶೀರ್ವಾದ ಪಡೆಯೋಕೆ ಹೋಗಿದ್ವಿ. ಇದು ನಮ್ಮ ತಾಲೂಕಿನ ಪ್ರತಿ ಗ್ರಾಮಕ್ಕೂ ಕೂಡ ಆ ಒಂದು ಮಂಜುನಾಥ ಸ್ವಾಮಿ ವೀರೇಂದ್ರ ಹೆಗ್ಗಡೆ ಅವರ ಒಂದು ಆಶೀರ್ವಾದ ಇದೆ. ಯಾಕೆ ಅಂದರೆ ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ರೈತರಿಗೆ ನೀರು ಕುಡಿಯೋ ನೀರಿಂದ ಹಿಡಿದು ಕೆರೆ ಕಟ್ಟೆ ಅಭಿವೃದ್ಧಿಯಿಂದ ಹಿಡಿದು ದೇವಸ್ಥಾನ ಅಭಿವೃದ್ಧಿ ಹಿಡಿದು ನಮ್ಮ ಮಹಿಳೆಯರ ಸಬಲೀಕರಣದಿಂದ ಹಿಡಿದು ಹಾಗೇನೆ ಏನು ನಮ್ಮ ಈ ಹೆಣ್ಮಕ್ಳಿಗೆ ಸಾಲ ಕೊಡೋದಿರ್ಬೋದು, ಅದನ್ನು ಬಳಸ್ಕೊಳ್ತಕ್ಕಂಥ ಅದರಿಂದ ಹಸುಗಳನ್ನ ತಂದು ಮತ್ತೊಂದು ನಮ್ಮ ತಾಲೂಕು ಏನಾದ್ರು ಇವತ್ತು ಇದ್ರೆ ಹೈನುಗಾರಿಕೆ ಇದೆ. ಆ ಹೈನುಗಾರಿಕೆಗೆ ಎಲ್ಲೆಲ್ಲಿ ಬಿಲ್ಡಿಂಗ್ ಕಟ್ತಾರೆ, 1 ಲಕ್ಷ 1.5 ಲಕ್ಷ ಹಣವನ್ನು ಅನುದಾನವನ್ನು ಬಿಡುಗಡೆ ಮಾಡ್ತಕ್ಕಂಥ ಸರ್ಕಾರ ಮಾಡಿದ ರೀತಿ ಮಾಡ್ತಕ್ಕಂಥ ಒಂದು ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ನಾವೆಲ್ಲರೂ ಕೂಡ ನಮ್ಮ ಪಕ್ಷದ ಮುಖಂಡರು ಕಾರ್ಯಕರ್ತರು ಇವತ್ತು ಇಲ್ಲ ಗಿರೀಶ್ ಮಟ್ಟಣ್ಣವರ್ ಹೇಳ್ದ ಇನ್ನೊಬ್ರು ಹೇಳಿದ್ರು ಅನ್ನೋದು ಮತ್ತೊಬ್ರು ಹೇಳ್ತಕ್ಕಂಥದ್ದು ಈಗಾಗಲೇ ಯಾವುದೇ ಇರಲಿ ಯಾರನ್ನೇ ಇರಲಿ ಮತ್ತು SIT ಮಾಡಿರ್ತಕ್ಕಂಥದ್ದು ಸರಿ ಇದೆ ಅಂತ. ಯಾಕೆಂದ್ರೆ ಇದನ್ನಾಗಲೇ ವೀರೇಂದ್ರ ಹೆಗ್ಗಡೆ ಅವರು ಸ್ವಾಗತ ಮಾಡಿರೋದ್ರಿಂದ ಏನು ಬೇರೆ ಪಕ್ಷದ ಅಪಪ್ರಚಾರ ಮಾಡ್ತಾರೆ ಅದು ನಿಲ್ಬೇಕು ಅಂತ ಹೇಳಿ ನಾವೆಲ್ಲ ಕೂಡ ನಮ್ಮ ತಾಲೂಕಿನಿಂದ ಪ್ರಥಮವಾಗಿ ನಾವೆಲ್ಲ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊಂಡು ಬರ್ತೀವಿ.